ರಬೆ ರಬೆ ರಬೆ, ಏನ್ ಚಂದ ಕುಣಿತಿ!
ಓ. ಹಾ.
ನಮ್ಮ ಭೂಲೋಕದಲ್ಲೂ ಕುಣಿಯವರಿದ್ದಾರೆ, ಆದ್ರೆ ಇಷ್ಟು ಚಂದ ಕುಣಿಯವರಿಲ್ಲ.
ಹಾ. ಹೌದಾ?
ಹೌದಪ್ಪ.
ಇದನ್ನೆಲ್ಲ ನೋಡ್ಬೇಕು ಅಂತಾದ್ರೆ ಹಾ, ಈ ಲೋಕಕ್ಕೆ ಬರ್ಬೇಕು.
ಏ, ಇಲ್ಲಿಗೆ ಬರ್ಬೇಕಲ್ಲ? ಹೌದಲ್ಲ?
ಹಾ.
ಇನ್ನೂ ನೋಡ್ಬೇಕು, ಮತ್ತು ನೋಡ್ಬೇಕೆನ್ನುವಂತ ಆಸೆ ನನಗಿತ್ತು.
ಹಾ.
ನನಗೆ ಸಮಯ ಇಲ್ವೇ?
ಒಂದೇ ರಾತ್ರಿ.
ಒಂದೇ ರಾತ್ರಿ ಉಳಿದದ್ದು.
ಆದೀತು.
ಬೇಗ ಬೇಗ.
ಬೇಸರಿಸಿಕೊಳ್ಳುವಂತಹ ಅವಶ್ಯಕತೆ ಇಲ್ಲ.
ಹಾ ಹಾ.
ನೀನು ನನಗೆ ನಾನು ನಿನಗೆ ಬೇಕು ಅಂತ ಆದ್ರೆ ನಾ ಹೇಳುವ ಒಂದು ಕೆಲಸವನ್ನು ನೀ ಮಾಡಬೇಕು.
ಏನ್ ಮಾಡ್ಬೇಕು? ಹೇಳು ಹೇಳು.
ಬಹಳ ಸುಲಭ.
ಹೇಳು.
ಪಂಚಾಕ್ಷರೀಯ ಮಂತ್ರ, ಪಂಚಕೋಟಿಯ ಸಂಖ್ಯೆ, ಪಂಚವದನನ ಧ್ಯಾನವನ್ನ ವಂಚಿಸದೆ ನೀ ಮಾಡಬೇಕು.
ಹಾ. ಹಾ. ಪಂಚಕೋಟಿ ಅಂದ್ರೆ ಎಷ್ಟೇ ಅದು?
5 ಕೋಟಿ.
5 ಕೋಟಿ.
ಓಂ ನಮ ಶಿವಾಯ ಎನ್ನುವಂತಹ ಪರಮೇಶ್ವರನ ಮೂಲ ಮಂತ್ರವನ್ನ ಹೇಳಬೇಕು.
ಅಡ್ಡಿಲ್ಲ, ಒಂದ್ ಕೆಲಸ ಮಾಡುವ.
ಹಾ.
ಬೇಗ ಆಗಬೇಕು ಅಂತ ಆದ್ರೆ ನಾನು ಒಂದು 2.5 ಕೋಟಿ ಹೇಳ್ತೇನೆ, ನೀನು ಒಂದು 2.5 ಕೋಟಿ ಹೇಳು.
ಹಾ.
ಅಲ್ಲಿಗೆ 5 ಕೋಟಿ ಆಯ್ತು, ಮುಗೀತು.
ಈಗ ನಿನ್ನ ಅವಶ್ಯಕತೆ ನನಗಿಲ್ಲ.
ಹಾ.
ನಿನಗೀಗ ಬೇಕಾಗಿರೋದು ನಾನು ತಾನೆ.
ಹೌದೇ?
ನಾನು ಬೇಕು ಅಂತಾದ್ರೆ ಸಂಪೂರ್ಣ ನೀನೇ ಹೇಳಬೇಕು.
ಹೇಳಬೇಕಾ?
ಹೌದು.
ಆಯ್ತಾಯ್ತು, ಏನ್ ಮಾಡುದು ಈಗ?
ಹಾ, ಕೂತ್ಕೋ.
ಹಾ?
ಇಲ್ಲೇ ಕುಳಿತುಕೋ.
ಹಾ.
ಹಾಗಲ್ವಾ?
ಮತ್ತೆ ಹೇಗೆ?
ಕಾಲ್ ಮೇಲೆ ಕಾಲ್ ಹಾಕಿ ಕುಳಿತುಕೊಳ್ಬೇಕು.
ಕಾಲ್ ಮೇಲೆ ಕಾಲ್ ಹಾಕುದಾ?
ಹಾ.
ಹಾ, ಹಾ.
ಛೀ, ದೂರ ಹೋಗು.
ಅಯ್ಯೋ, ಅದೇ ಅದೇ.
ನನ್ನ ಕಾಲ್ ಮೇಲಲ್ಲ, ನಿನ್ನ ಎಡಗಾಲನ್ನ ಬಲ ತೊಡೆಯ ಮೇಲೆ, ಬಲ ಕಾಲನ್ನ ಎಡ ತೊಡೆಯ ಮೇಲೆ, ಅಂದ್ರೆ ಪದ್ಮಾಸನ ಬಲಿದು ಕುಳಿತುಕೊಳ್ಬೇಕು.
ಮತ್ತೆ? ಅಯ್ಯೋ, ಭಾರಿ ಕಷ್ಟವೇ. ಯಾವ ಆಸನ?
ಪದ್ಮಾಸನ. ಹಾ.
ಹಾ ಹಾ.
ಆಯ್ತಾ?
ಹಾ, ಕಷ್ಟದಲ್ಲಿ ಆಗದೆ. ಹಾ.
ಹಾ, ಕೈ ಮುಗಿ.
ಹಾ.
ಕರ ಜೋಡಿಸಬೇಕು.
ಅದಲ್ಲ, ಯಾಕೆ ಸುಮ್ಮನೆ?
ಮತ್ತೆ ರಂಬೆ ಬೇಕಾದ್ರೆ ಮಾಡ್ಬೇಕು.
ಹಾ ಹಾ ಹಾ.
ಕರ ಜೋಡಿಸಿದ್ಯಾ?
ಮುಗ್ದೆ.
ಕಣ್ಣು ಮುಚ್ಚಬೇಕು.
ಕಣ್ಣು ಮುತ್ತೆ.
ಯಾವುದು?
ಹಾ.
ಇದು ಯಾವ ರೀತಿ?
ಅದು ನಮ್ಮ ಭೂಲೋಕದಲ್ಲಿ ಹಾಗೆ ಒಂದೇ ಕಣ್ಣು ಮುಚ್ಚೋದು ನಾವು.
ಹೌದಾ?
ಅಭ್ಯಾಸ ನನ್ಗೆ.
ಅದಕ್ಕೆ ಆದಷ್ಟು ಬೇಗ ಇಲ್ಲಿ ಬಂದು ಸೇರಿದ್ದೀಯ.
ಎಂತ ಮಾಡುದು ಮತ್ತೆ?
ಇಲ್ಲೂ ಹಾಗೆ ಮಾಡಬೇಡ.
ಹಾ.
ಇಲ್ಲಿ ಎರಡೂ ಕಣ್ಣು ಮುಚ್ಚು, ಮೊದಲಿನ ಹಾಗೆ ಆಗ್ತೀಯ.
ಹಾ. ಹಾ ಹಾ.
ನಾನು ಹೇಳಿದಾಗ ಹೇಳ್ಬೇಕು.
ನೀ ಹೇಳೇ ಬೇಗ.
ಓಂ ನಮಃ ಶಿವಾಯ.
ವಾಮದ ಕಷಾಯ.
ವಾಮದ ಕಷಾಯ ಅಲ್ವಾ? ಓಂ ನಮಃ ಶಿವಾಯ.
ಹಾ. ಓಂ ನಮಃ ಶಿವಾಯ.
ಶಿವಯ್ಯ ಅಲ್ಲ, ಓಂ ನಮಃ ಶಿವಾಯ.
ಹಾ. ಓಂ ನಮಃ ಶಿವಾಯ.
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 ಏ ಕಳ್ಳಿ ಕಳ್ಳಿ,
ಏನು?
ನನ್ನಿಲ್ಲೇ ಕುಳ್ಳಿರಿಸಿರಿ ಓಡೋಗ್ತೀಯ ಕಳ್ಳಿ.
ಇದು ನನ್ನ ಅಂತಃಪುರ, ಇಲ್ಲಿಂದ ನಾನು ಎಲ್ಲಿಗೆ ಓಡುದು?
ನೀ ಆ ಕಡೆ ಈ ಕಡೆ ಎಲ್ಲಾದ್ರೂ ಹೋದ್ರೆ ಕೂತ್ಕೋ ಕೂತ್ಕೋ.
ನಿನ್ನನ್ನೇ ಇಲ್ಲಿಂದ ಓಡಿಸಬೇಕು. ಹಾಗೆ ಮಾಡ್ಲಿಲ್ಲ ನಾನು.
ಹಾ.
ನಾನು ಯಾಕೆ ಎದ್ದು ಹೋಗಿದ್ದು?
ಯಾಕೆ?
ನಿನ್ನ ಭಕ್ತಿ ಎಷ್ಟುಂಟು ಅನ್ನೋದನ್ನು ಪರೀಕ್ಷಿಸಿದ್ದು.
ಎಲ್ಲ ನಮ್ಮ ಪರೀಕ್ಷೆ ಮಾಡೋರೇ ಐತಲ್ಲ.
ನೋಡು, ಏಕಾಗ್ರ ಚಿತ್ತದಿಂದ ಪರಮೇಶ್ವರನನ್ನು ಧ್ಯಾನ ಮಾಡಬೇಕು.
ಹೋಗು.
ಏಕಾಗ್ರತೆ ಅನ್ನೋದು ಅತಿ ಮುಖ್ಯ.
ಅಡ್ಡಿಲ್ಲ ಅಡ್ಡಿಲ್ಲಪ್ಪ, ಅಡ್ಡಿಲ್ಲ.
ಆಯ್ತಾ? ಹಾ, ಕೈ ಮುಗಿ, ಕಣ್ಮುಚ್ಚು, ಹೇಳು ಓಂ ನಮಃ ಶಿವಾಯ.
ಮುಗ್ದೆ. ಮತ್ತೆ ಓಂ ನಮಃ ಶಿವಾಯ.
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 ಅತಿವಾಗರನು ಬೇಗಿರಿಗಳು ಬಂದನು ಕಂಡು ಯಾವ ಮಠ.
ಇಂದು ಯಮ ಭಟರವನ ಜರೆಯ, ಇಂದು ಯಮ ಭಟರವನ ಜರೆಯಲು ಉತ್ತರದಿ ಕೈಲಾಸ ಶಿಖರದಿ ಮಧ್ಯದಲ್ಲಿ ಭೀಮ ಗಿರಿಜಾಕಾಂತ ಲಲಿತ.
ಏನು ಆಶ್ಚರ್ಯ ಇದು! ಓಂ ನಮಃ ಶಿವಾಯ ಎನ್ನುವುದಾಗಿ ಭಜಿಸುತ್ತಿರುವಂತಹ ನನ್ನ ಭಕ್ತನೋರ್ವನನ್ನ ಯಮಭಟರು ಎಳೆದೊಯ್ತಾ ಇದ್ದಾರೆ ಅಂತಾದ್ರೆ ತಡ ಮಾಡುವುದಲ್ಲ, ಪ್ರಶ್ನಿಸುವುದಕ್ಕೆ ನಾನೇ ಹೊರಟೆ.
ಬಳಿರ ಯಮ ನಿನಗಿಂತ ತಿಳಿವಿಲ್ಲದಾಯ್ತೆಯ? ಬಳಿರ ಯಮ ನಿನಗಿಂತ ತಿಳಿವಿಲ್ಲದಾಯ್ತೆ, ಮತಿ ಬಲಿ ನಿನಗೆ ಮನದಂತೆ ಮಾನ್ಮುಳೆ ಕಳಕಳಿಸದಂತೆ ಮನದೊಳಗೆಂದ ಮಚ್ಚುವ ಸರಿ ಭಕ್ತನಿಗೆ ಪಾಶವಿಕ್ಕಿದೆಯ ನುಡಿದ.
ಯಮಧರ್ಮ.
ಶಿವನೇ.
ಯಮ ಅಂದ್ರೆ ನಿಯಮ ಅಂತಲೂ ಅರ್ಥ.
ಹ್ಮ್.
ಆದ್ರೆ ನೀನು ನಿಯಮವನ್ನ ಬಿಟ್ಟು ವ್ಯವಹರಿಸುವುದಕ್ಕೆ ಮುಂದಾಗ್ತಾ ಇದ್ದೀಯ.
ಹಾ. ಹಾ.
ಅದಲ್ಲದೆ ಹೋದ್ರೆ ರಮ್ಯ ನಿವಾಸದಲ್ಲಿರುವಂತಹ ನನ್ನ ಭಕ್ತನೋರ್ವನನ್ನ ಎಳೆದೊಯ್ದಕ್ಕೆ ಮುಂದಾಗ್ತಾ ಇದ್ದೀಯಲ್ಲ, ಬಿಡು ಅವನನ್ನ.
ಹ್ಮ್. ಹಾ. ನೀವೇ ಕೊಟ್ಟಂತಹ ಕಾರ್ಯ ಚ್ಯುತಿ ಬಾರದ ಹಾಗೆ ನೆರವೇರಿಸಿಕೊಂಡು ಬರುವವನು ಯಮಧರ್ಮರಾಯ.
ಆ. ಆ. ಆ.
ಏನ್ ತಪ್ಪು ಮಾಡಿದ ದೇವ?
ಯಮಧರ್ಮ, ನನ್ನ ಮಾತಿಗೆ ನೀನು ಅಡ್ಡ ಹಿತ್ತೀಯ ಅಂತ ಆದ್ರೆ ನೋಡು, ನನ್ನ ಕೋಪಕ್ಕೆ ನೀನು ತುತ್ತಾಗಬೇಕಾಗ್ತದೆ, ಎಚ್ಚರಿಕೆ.
ಓ. ಹ. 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 ಆಹಾ.
ಯಾಕೆ ಅಂದು ಮನ್ಮಥನನ್ನ ಸುಟ್ಟು ಉರುಹುದ ಹಾಗೆ ನಿನ್ನನ್ನ ಸುಟ್ಟು ಬಿಡ್ತೇನೆ ಈಗ.
ಹ. ಹ್ಮ್. ಇವನಪ್ಪ ಪಾಪಿ, ಕುಂಬಿ ಪಾಕಕ್ಕೆ ತಕ್ಕವನಿದ್ದಾನೆ.
ಆ. ಅದಕ್ಕೆ ಆ.
ಇವ ಸೇರಬೇಕಾದದ್ದು ನರಕ ವೇದನೆ.
ನರಕವ?
ಇಲ್ಲಲ್ಲ, ಬಿಡುವುದಿಲ್ಲ.
ಬಾ.
ದಮ್ಮಯ್ಯ ಕುಲೆಯನು ಪಡಿಯಲಾಗಯಮನೋ ದೇವಾದಿ ದೇವರ ದೇವಶಂಕರನೇ, ದೇವಾದಿ ದೇವರ ದೇವಶಂಕರನೇ, ಕಾವುದೆನ್ನನು ಭಕ್ತ ಜನಪಗಿಂಕರನೇ, ವಾಸುಕಿ ಭೂಷ ಕೈಲಾಸ ಗಿರೀಶ ವಾಸವ ಪಾದಯ ಪಾವನ ವೇಷ ದೇವಾದಿ.
ದೇವ ಶಂಕರನೇ.
ನಮಃ ಶಿವಾಯ ಶಾಂತಾಯ ಹರಾಯ ಪರಮಾತ್ಮನೇ ಪ್ರಣತು ಕ್ಲೇಶ ನಾಶಾಯ ಯೋಗಿನಾಂ ಪತಯೇ ನಮಃ.
ತೋರಿಸು ನಿನ್ನ ಸಾಮರ್ಥ್ಯವನ್ನು. ಹ್ಮ್.
ಸತ್ಯಂ ಶಿವಂ ಸುಂದರಂ.
ಹ.
ಯಾವ ವ್ಯಕ್ತಿ ಸತ್ಯವೇ ಶಿವ, ಶಿವನೇ ಸತ್ಯ ಅನ್ನುವುದಾಗಿ ಭಾವಿಸಿಕೊಂಡ ಅಂತಾದರೆ ಅವನ ಬದುಕು ಸುಂದರವಾಗುತ್ತದೆ, ಅಲ್ಲ ಬಂಗಾರವಾಗುತ್ತದೆ ಅನ್ನುವುದಕ್ಕೆ ಅನುಮಾನ ಬೇಡ ದೇವ.
ಹ್ಮ್. ಹ. ಹ. ಹ್ಮ್. ಹ. ಹ್ಮ್.
ಒಂದೊಂದು ದಿವಸ ಮಾರ್ಕಾಂಡೆಯ ಆ ವೇಳೆಯಲ್ಲಿ ತಾವು ಬಂದವರಿದ್ದೀರಾ.
ಹ. ಹ. ಹೌದು.
ಇಲ್ಲಿಯೂ ತಮ್ಮ ದರ್ಶನ ನನ್ನ ಪಾಲಿಗಾಯಿತು.
ಹ್ಮ್.
ದೇವರೇ, ಇವನೊಬ್ಬ ಪಾಪಿ ಎನ್ನುವ ಕಾರಣಕ್ಕಾಗಿ ನರಕವೇದನೆ ಅನುಭವಿಸಬೇಕು ಅನ್ನುವುದಾಗಿ ಶಿಕ್ಷಣ ಕೊಡೋದಕ್ಕೆ ನಾನು ಮುಂದಾದೆ.
ಏನು? ಹ. ಹ. ಹ್ಮ್. ಹ.
ದೇವರೇ, ನನ್ನಿಂದ ತಪ್ಪಾಯಿತು ಅಂತ ಹೇಳ್ತಾ ಇದ್ರಲ್ಲ, ನಾನು ಏನ್ ತಪ್ಪು ಮಾಡಿದಂತೆ ಬೇಕಲ್ಲ, ದಯಮಾಡಿ ಎಲ್ಲವನ್ನ ವಿವರಿಸಬೇಕು.
ಏನು? ಹ. ಹ.
ನಾನು ತಪ್ಪಿದೆ ಅಂತಾದ್ರೆ ನನ್ನ ಕಾಪಾಡಬೇಕು ಅಂತ ಕೇಳ್ತಾ ಇದ್ದೇನೆ.
ಹ. ಮೆಚ್ಚಿದ್ದೇನೆ ಯಮಧರ್ಮ.
ಆ ಆ
ಹೌದಪ್ಪ, ಕಾರ್ಯವನ್ನ ಕೊಟ್ಟವರೇ ಬಂದು ಹೇಳಿದರು ಕಾರ್ಯದಿಂದ ಹಿಂದೆ ಸರಿಯಲಾರೆ ಎನ್ನುವಂತಹ ವಿಚಾರವನ್ನ ನಾನು ಅರ್ಥೈಸಿಕೊಂಡವನಿದ್ದೇನೆ.
ಆ ಹಾ ಹಾ ಹ್ಮ್
ಹಾಗೆ ನಿನ್ನ ಈ ಕಾರ್ಯನಿಷ್ಠೆಗೆ ಮೆಚ್ಚಿದೆ.
ಹ್ಮ್ ಯಾಕೆ?
ಯಾಕೆ? ಇಷ್ಟೆಲ್ಲ ಮಾಡಿದ್ದು ನನ್ನ ಸಂಕಲ್ಪವೇ ಹೌದು.
ತಮ್ಮ ಸಂಕಲ್ಪವೇ?
ಹೌದು.
ಸರಿ ಸರಿ.
ಲೋಕಕಂಟಕನಾಗಿ ಮೆರೆಯುತ್ತಿರುವಂತಹ ದುರ್ಜಯ ಅನ್ನುವಂತಹ ಅಸುರ, ಅವನ ವಧೆಯಾಗಬೇಕು.
ಆ ಹ್ಮ್ ಹ್ಮ್
ಹೌದಪ್ಪ. ಆದ್ರೆ ಅವನ ವಧೆ ಯಾವ ರೀತಿಯಲ್ಲಿ?
ಆ
ಅವನು ಪಡೆದಂತಹ ವರವೇ ಹಾಗೆ.
ಹ್ಮ್ ಆ
ಅವನ ಕೈಯಿಂದ ಸತ್ತು ಬದುಕಿದವರಿಂದ ಅವನಿಗೆ ಸಾವು ಎನ್ನುವುದು ಹಾಗೆ.
ಸತ್ತವ ಮತ್ತೆ ಹುಟ್ಟಿ ಬರಬೇಕು ಅಂತ ಆಯಿತು.
ಹೌದು.
ಅಂತ ವರವನ್ನ ಕೊಟ್ಟವರು ತ್ರಿಮೂರ್ತಿಗಳಲ್ಲಿ ತಾವೊಬ್ಬರಲ್ಲವೇ?
ಹೌದೌದು, ನಮ್ಮವರಲ್ಲಿ ನಾವೇ ವರವನ್ನ ಕೊಟ್ಟವರಿದ್ದೇವೆ.
ಸರಿ. ಆ ಆ
ಆದ್ರೆ ಅವನ ವಧೆಯ ಕಾರ್ಯಕ್ಕಾಗಿ ನಾನು ಅವನನ್ನ ಬಳಸಿಕೊಂಡವನಿದ್ದೇಯ.
ಹ ಹ್ಮ್ ಹ
ಆದ್ರೆ ನೀನು ನನ್ನ ಕಾರ್ಯಕ್ಕೆ ಅಡ್ಡಿಯಾದೆ ಅಂತಾದ್ರೆ ನನ್ನ ಸಂಕಲ್ಪಕ್ಕೆ ದೋಷ ಎನ್ನುವುದು ಬರ್ತದೆ.
ಹ ಹ ಹ ಹ್ಮ್ ಹ್ಮ್
ಆ ಕಾರಣಕ್ಕಾಗಿ ಅವನನ್ನ ಇಲ್ಲಿಯೇ ಬಿಡು. ಅವನಿಗೆ ಪುನರ್ಜನ್ಮವನ್ನ ಕೊಡಬೇಕಾಗಿದೆ.
ಆ ಆ
ಆ ಕಾರಣಕ್ಕಾಗಿ ಅವನಿಗೆ ಹಾಕಿದಂತಹ ಪಾಶವನ್ನ ಆ ದುರ್ಜಯಾಸುರನಿಗೆ ಹಾಕು ನೀನು.
ಹ ಶ್ವೇತ ಕುಮಾರನಿಂದ ಆಗುವಂತ ಕಾರ್ಯ ಅನೇಕ ಅನ್ನುವುದುಂಟು.
ಹ್ಮ್. ಹೌದು.
ಹಾಗಿದ್ರೆ ನನ್ನ ತಪ್ಪಿಲ್ಲ ಏನೂ ಇಲ್ವಲ್ಲ ದೇವರೇ.
ಇಲ್ಲೇ ಇಲ್ಲ.
ತಮ್ಮ ಸಂಕಲ್ಪ, ತಮ್ಮ ಅಂಬೋಣ ಹೇಗುಂಟು ಅಂತಾರೆ ಹಾಗೇ ನೆರವೇರಿಸುವುದಕ್ಕೆ ಮುಂದಾಗುತ್ತೇನೆ.
ಹ. ಹ್ಮ್. ಸರಿ,
ಹಾಕಿದ ಪಾಶ ನಮ್ಮ ಕೈಗೆ ಬರಬೇಕಲ್ಲ.
ಹಾಗೇ ಆಗಲಿ.
ಓಂ ನಮಃ ಶಿವಾಯ.
ಶುಭವಾಗಲಿ.
ಹಾಕುವ ಪಾಶ ದುರ್ಜಯಾಸುರನಿಗೆ.
ಮೆಚ್ಚಿದೆ ನಾಯಲೆ ಮಗನೇ, ಮೆಚ್ಚಿದೆ ನಾನೆಲೆ ಮಗನೇ, ನೀ ಉಚ್ಚರಿಸಿ ಮಂತ್ರವದೇ. ಸ್ವಚ್ಛತೆ ಪಡೆದಿಯೇ ನೆಚ್ಚಿನ ಭಜಗನೇ, ನಿಚ್ಚಟ ಭಾವವ ಬಚ್ಚರಿ ನಿನ್ನದು.
ಪಟ್ಟನೆ ಮಡದಿಯ ನೆಚ್ಚಿನ ಭಜಕನೆ ನಿಚ್ಚಟ ಭಾವವು ಬಂದರಿರಿಸಿದು. ಮೆಚ್ಚಿದೆ ಮೆಚ್ಚಿದೆ ಮೆಚ್ಚಿದೆ.
ನಮೋ ನಮಃ.
ಶುಭವಾಗಲಿ ಶ್ವೇತಕುಮಾರ, ನಿನ್ನ ಭಕ್ತಿಗೆ ನಾನು ಮೆಚ್ಚಿ ಒಲಿದು ನಿಂತಿದ್ದೇನೆ.
ಸರಿ ದೇವ.
ಈ ಸಂದರ್ಭದಲ್ಲಿ ಓಂ ನಮಃ ಶಿವಾಯ ಎನ್ನುವಂತಹ ಶಿವಪಂಚಾಕ್ಷರಿಯ ಮಂತ್ರವನ್ನು ಉಚ್ಚರಿಸಿದ್ದೀಯ.
ಸರಿ.
ಆ ಕಾರಣಕ್ಕಾಗಿ ನೀನು ಮಾಡಿದಂತಹ ಸಕಲ ಪಾಪ ಎನ್ನುವುದು ಕಳೆದು ಹೋಯಿತು.
ಸರಿ.
ಅಷ್ಟು ಮಾತ್ರ ಅಲ್ಲ, ಶಿವ ಪಂಚಾಕ್ಷರಿಯ ಮಹಿಮೆ ಏನು ಎನ್ನುವುದನ್ನ ಲೋಕಮುಖಕ್ಕೆ ತೋರಿಸಿಕೊಟ್ಟವನಿದ್ದೀಯ.
ಮತ್ತೆ?
ಆದರೊಂದು ಬೇಸರ ಮಾಡಿಕೊಳ್ಳುವುದು ಬೇಡ.
ಇಲ್ಲ ದೇವ.
ಯಾಕೆ? ಇದು ನನ್ನ ಸಂಕಲ್ಪವೇ ಹೌದು. ಈ ಸಂಕಲ್ಪ ಅಂದ್ರೆ ನಾನು ಆಡಿಸಿದಂತಹ ನಾಟಕದಲ್ಲಿ ನಿನಗೊಂದು ಪಾತ್ರವನ್ನ ಕೊಟ್ಟಿದ್ದೇನೆ.
ಓ, ನೀವೆಲ್ಲ ಸೇರಿ ಮಾಡಿದಂತ ನಾಟಕ.
ಹೌದು.
ಈ ನಾಟಕದಲ್ಲಿ ನನ್ನದೊಂದು ಪಾತ್ರ.
ಪಾತ್ರ.
ಅಡ್ಡಿಲ್ಲ, ಪಾತ್ರ ಅಡ್ಡಿಲ್ಲ.
ಅಲ್ವಾ?
ಹಾ ಹಾ.
ಹಾಗೆ ಆ ದುರ್ಜಾಸುರನ ವಧೆಗೆ ನಿನ್ನ ಕೈಯಿಂದಲೇ ಆಗಬೇಕು ಎನ್ನುವಂತಹ ಸಂಕಲ್ಪ ನನ್ನದು.
ಸರಿ.
ಹಾಗಾಗಿ ಮೆಚ್ಚಿದಂತಹ ನಾನು ನಿನಗೆ ಪುನರ್ಜನ್ಮವನ್ನ ಕೊಡ್ತೇನೆ.
ಸರಿ.
ಅಷ್ಟು ಮಾತ್ರ ಅಲ್ಲ, ನೀನು ಕಳೆದುಕೊಂಡಂತಹ ರಾಜ್ಯವೋ ಸಂಪತ್ತೋ ಮಡದಿಯನ್ನ ಮರಳಿ ಕೊಡಿಸ್ತೇನೆ. ಯಾವ ರೀತಿಯಲ್ಲಿ? ಈಗಾಗಲೇ ನಿನ್ನ ಸಂಪತ್ತು ರಾಜ್ಯ ಎನ್ನುವಂತಹದ್ದು ಆ ತ್ರಿಲೋಕ ಸುಂದರಿಯ ವಶದಲ್ಲುಂಟು.
ಹೌದು.
ಹಾಗೆ ಮಾಡಿ ಮಾಡುವುದಕ್ಕೆ ಹೇಳಿದ್ದವೇ ನಾನಾಗಿದ್ದೇನೆ.
ಸರಿ.
ಕಾರಣ, ರಾಜನಿಲ್ಲದಂತಹ ರಾಜ್ಯ ಅರಾಜಕತೆಯಿಂದ ಕೂಡಿರಬಾರ್ದಲ್ವ? ಆ ಕಾರಣಕ್ಕಾಗಿ ಇಂತಹ ಕಾರ್ಯವನ್ನ ಮಾಡಬೇಕಾಗಿ ಬಂತು. ಇನ್ನು ನಿನ್ನ ಆಸೆ ಎನ್ನುವುದು ಪೂರ್ಣ ಆಗಲಿಲ್ವಲ್ಲ, ಆ ಆಸೆಯನ್ನು ನಾನು ಈಡೇರಿಸ್ತೇನೆ. ಯಾವ ರೀತಿಯಲ್ಲಿ? ನೀನು ಯಾವುದೇ ಸಮಯದಲ್ಲಿ ರಂಬೆಯ ನಿವಾಸಕ್ಕೆ ಹೋದೆ ಅಂತಾದ್ರೆ ನಿನಗೆ ಮುಕ್ತ ಪ್ರವೇಶ. ಪುನಃ ನಿನ್ನ ಸ್ಥಾನವನ್ನ ಸೇರು.
ಧನ್ಯನಾದ ಸ್ವಾಮಿ, ಧನ್ಯನಾದ.
ಶುಭವಾಗಲಿ, ಶುಭವಾಗಲಿ.
ನಮೋ ನಮಃ.
ಶಿವ ಪಂಚಾಕ್ಷರಿಯ ಮಹಿಮೆ. ಓಂ ನಮಃ ಶಿವಾಯ ಎನ್ನುವಂತಹ ಶಿವ ಪಂಚಾಕ್ಷರಿ ಮಂತ್ರವನ್ನ ಯಾರು ಉಚ್ಚರಿಸುತ್ತಾರೋ ಅಂತವರಿಗೆ ಪ್ರತ್ಯಕ್ಷವಲ್ಲದಿದ್ದರೂ ಪರೋಕ್ಷವಾಗಿ ಪರಮೇಶ್ವರನ ಅನುಗ್ರಹ ಎನ್ನುವುದು ಸದಾ ಇರ್ತದೆ. ಈ ಪುಣ್ಯ ಕಥಾನಕವನ್ನ ಆಡಿಸಿದಂಥವರು, ನೋಡಿದಂಥವರು, ಕೇಳಿದವರಿಗೆ ಆ ದೇವರು ಸನ್ಮಂಗಲವನ್ನು ಉಂಟು ಮಾಡಲಿ. ಈ ಸಂದರ್ಭದಲ್ಲಿ ಈ ಕಥಾನಕಕ್ಕೆ ಮಂಗಳವನ್ನು ಹಾಡ್ತಾ ಇದ್ದೇನೆ. ಸರ್ವೇ ಜನ ಸುಖಿನೋ ಭವಂತು.
ಶಿವ ಪಂಚಾಕ್ಷರಿ ಮಂತ್ರವಿದು, ಯಜುರ್ವೇದದ ಮೂಲವಿದು. ಶಿವ ಪಂಚಾಕ್ಷರಿ ಮಂತ್ರವಿದು, ಯಜುರ್ವೇದದ.